ಎಲ್ಲರಿಗೂ ಕೂಡ ನಮಸ್ಕಾರ. ಆರೋಗ್ಯದ ಅಡುಗೆ ಮನೆಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಶೋಭಾ. ಇವತ್ತಿನ ರೆಸಿಪಿ ನಾನು ಡ್ರೈ ಫ್ರೂಟ್ಸ್ನ ಬಳಸಿ ಪಾಯಸನ ಮಾಡ್ತಾ ಇದ್ದೀನಿ. ತುಂಬಾ ರುಚಿಕರ, ಮುಖ್ಯವಾಗಿ ತುಂಬಾ ಆರೋಗ್ಯಕರವಾದಂತಹ ಈ ಒಂದು ಪಾಯಸನ ಮಾಡೋದಕ್ಕೆ ಒಂದು 5 ನಿಮಿಷದಲ್ಲಿ ದಿಢೀರಾಗಿ ಮಾಡ್ಕೊಳ್ಬೋದು. ಹಾಗೆಯೇ ಯಾರಾದರೂ ಗೆಸ್ಟ್ ಬಂದಾಗ ಮನೆಯಲ್ಲಿ ಡ್ರೈ ಫ್ರೂಟ್ಸ್ಗಳು ಇದ್ದಾಗ ಇದನ್ನು ನೀವು ಒಮ್ಮೆ ಒಂದ್ಸಲ ಟ್ರೈ ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಹಾಗೆಯೇ ತುಂಬಾ ಹೆಲ್ತಿಯಾದಂತಹ ಈ ಒಂದು ಪಾಯಸನ ಮಾಡೋ ವಿಧಾನನ ನೋಡೋಣ ಬನ್ನಿ. ಹಾಗೆ ನನ್ನ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ನಾನಿಲ್ಲಿ ಒಂದು 10ರಿಂದ 12 ಬಾದಾಮಿನ ನಾನು ಒಂದು ಅರ್ಧ ಗಂಟೆ ಹಿಂದೆಯೇ ನೆನೆಸಿ ಇಟ್ಕೊಂಡಿದ್ದೀನಿ. ಹಾಗೆಯೇ ನೋಡಿ, ಒಂದು 2ರಿಂದ 3 ಟೇಬಲ್ ಸ್ಪೂನು ಒಣ ದ್ರಾಕ್ಷಿನೂ ಕೂಡ ನಾನು ನೀರಲ್ಲಿ ನೆನೆಸಿ ಒಂದು ಹಾಫ್ ಆನ್ ಅವರ್ ಮುಂಚೆನೇ ಇಟ್ಕೊಂಡಿದ್ದೀನಿ. ಹಾಗೆ ಗೋಡಂಬಿ ಕೂಡ ಒಂದು 10ನ ಇಲ್ಲಿ ಬಳಸ್ತಾ ಇದ್ದೀನಿ. ಹಾಗೆ ನೀವಿಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ ಕ್ವಾಂಟಿಟಿನ ನೀವಿಲ್ಲಿ ಕಮ್ಮಿ ಕೂಡ ಮಾಡ್ಕೊಳ್ಬೋದು. ಹಾಗೆ ಪಿಸ್ತಾ ಕೂಡ ಒಂದು 10 ನಾನಿಲ್ಲಿ ಬಳಸ್ತಾ ಇದ್ದೀನಿ. ಹಾಗೆ ಈ ಒಂದು ಡ್ರೈ ಫ್ರೂಟ್ಸ್ ಬದಲಾಗಿ ನೀವಿಲ್ಲಿ ಬೇರೆ ಯಾವುದೇ ಆದರೂ ಡ್ರೈ ಫ್ರೂಟ್ಸ್ಗಳನ್ನ ಬಳಸ್ಕೊಳ್ಬೋದು. ಹಾಗೆಯೇ 1 ಟೇಬಲ್ ಸ್ಪೂನಷ್ಟು ನಾನು ಗಸಗಸೆನ ನಾನು ನೆನೆಸಿಟ್ಕೊಂಡಿದ್ದೀನಿ. ನಂತರ ಇವಾಗ ಬನ್ನಿ, ಇದನ್ನು ನಾವೆಲ್ಲ ಫಸ್ಟ್ ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಒಂದು ಚಿಕ್ಕದಾಗಿರುವಂತಹ ಜಾರಿಗೆ ನಾನಿವಾಗ ನೆನೆಸಿಟ್ಕೊಂಡಿರುವಂತಹ ಎಲ್ಲ ಪದಾರ್ಥಗಳನ್ನು ನೀರಿನ ಸಮೇತನೇ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ನೀವು ಪಾಯಸನ ಮಾಡ್ತೀನಿ ಅನ್ನೋದಾದರೆ ನೀವು ಹಿಂದಿನ ದಿನ ಬೇಕಾದರೆ ನೆನೆಸಿಟ್ಕೊಳ್ಳಿ, ಅಥವಾ ನೀವಿಲ್ಲಿ 1 ಗಂಟೆ ಹಿಂದೆ ನೀವು ನೆನೆಸಿಟ್ರು ನಡೆಯುತ್ತೆ. ಹಾಗೆಯೇ ಅದು ಆಗಲಿಲ್ಲ ಅಂತ ಅಂದರೆ ನೀವು ಬಿಸಿ ನೀರನ್ನ ಸೇರಿಸಿ ಒಂದು ಹಾಫ್ ಆನ್ ಅವರು ನೆನೆಸಿಟ್ಬಿಡಿ, ಬೇಗನೆ ನೆನೆಯುತ್ತೆ. ಡ್ರೈ ಫ್ರೂಟ್ಸ್ಗಳನ್ನ ನಾವು ನೆನೆಸಿ ಮಾಡೋದ್ರಿಂದ ಚೆನ್ನಾಗಿ ಇದು ಪೇಸ್ಟ್ ಆಗುತ್ತೆ, ಹಾಗೆಯೇ ರುಚಿ ಕೂಡ ಹೆಚ್ಚಾಗಿ ಕೊಡುತ್ತೆ. ಹಾಗೆಯೇ ನೀವು ಇದ್ರ ಬದಲಾಗಿ ಹೇಳಿದ್ನಲ್ವ ಅಂಜೂರ ಅಥವಾ ನೀವಿಲ್ಲಿ ವಾಲ್ನಟ್ಟು ಅದನ್ನು ಕೂಡ ಇಲ್ಲಿ ನೆನೆಸಿ ನೀವಿಲ್ಲಿ ಬಳಸ್ಕೊಳ್ಬೋದು. ಹಾಗೆಯೇ ಒಣ ಖರ್ಜೂರನೂ ಕೂಡ ನೀವಿಲ್ಲಿ ನೆನೆಸಿ ಮಾಡ್ಕೊಳ್ಬೋದು. ಹಾಗೆ ನಾನಿಲ್ಲಿ ನೋಡಿ ಹಣ್ಣಾಗಿರುವಂತಹ ಒಳ್ಳೆ ಕ್ವಾಲಿಟಿನಲ್ಲಿರುವಂತಹ ಡೇಟ್ಸ್ನ ನಾನಿಲ್ಲಿ ಒಂದು 5ರಿಂದ 6 ಬಳಸ್ತಾ ಇದ್ದೀನಿ. ಇದ್ರೆ ಬಳಸಿ, ಅಥವಾ ಇಲ್ಲ ಅಂತ ಅಂದರೆ ಬೇಕಾದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ನಂತರ ಇವಾಗ ನೋಡಿ, ನಾನಿಲ್ಲಿ ಒಂದು 3 ಏಲಕ್ಕಿನ ಫ್ಲೇವರಿಗೆ ಬಳಸ್ತಾ ಇದ್ದೀನಿ. ಹಾಗೆಯೇ ನಾನಿಲ್ಲಿ ಕೊಬ್ಬರಿನ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಅಳತೆನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಾನಿದನ್ನು ಸ್ಲೈಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು 2 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಕಲ್ಸಕ್ಕರೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದನ್ನು ನಾವು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಸ್ಮೂತಾಗಿ ನಾವು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ನೋಡಿ ಯಾವ ರೀತಿ ಅಂತ ಅಂದರೆ, ನೋಡಿ ಈ ರೀತಿಯಾಗಿ ನಾವು ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಒಬ್ಬೊಬ್ಬರು ಇದನ್ನು ತರ್ತರಿಯಾಗೂ ಅಂದರೆ ಸ್ವಲ್ಪ ಚಿರೋಟಿ ರವೆ ಥರ ಸ್ವಲ್ಪ ತರ್ತರಿಯಾಗೂ ಕೂಡ ಮಾಡ್ಕೊಳ್ತಾರೆ. ಹಾಗೆ ನಿಮಗೆ ಇಷ್ಟ ಇಲ್ಲ ಅಂತ ಅಂದರೆ ಈ ವಿಧಾನ ನೀವು ಹಾಗೂ ಕೂಡ ಮಾಡ್ಕೊಳ್ಬೋದು.
ನಂತರ ಇವಾಗ ನೋಡಿ, ನಾನೊಂದು 3ರಿಂದ 4 ಟೇಬಲ್ ಸ್ಪೂನು ಬೆಲ್ಲನ ಇವಾಗ ನಾನು ಒಂದು ಪಾತ್ರೆಗೆ ಸೇರಿಸಿ, ನಂತರ ಯಾವ ಕಪ್ಪಲ್ಲಿ ನಾನು ಬೆಲ್ಲ ತೊಗೊಂಡಿದ್ದೆ ಆ ಕಪ್ಪಲ್ಲಿ 1 ಕಪ್ಪಷ್ಟು ನಾನು ನೀರನ್ನು ಸೇರಿಸಿ ನಾನು ಬೆಲ್ಲನ ಕರಗಿಸ್ಕೊಳ್ತಾ ಇದ್ದೀನಿ. ನಾನು ಆಲ್ರೆಡಿ ಡೇಟ್ಸು ಕೂಡ ಬಳಸಿದ್ದೀನಿ, ಹಾಗೆಯೇ ಕಲ್ಸಕ್ಕರೆ ಕೂಡ ಬಳಸಿರೋದ್ರಿಂದ ನಿಮಗೆ ಸಿಹಿ ಇನ್ನಷ್ಟು ಬೇಕು ಅಂತ ಅಂದರೆ ಬೆಲ್ಲನ ಬಳಸಿ, ಅಥವಾ ನೀವಿಲ್ಲಿ ಸಕ್ಕರೆ ಕೂಡ ಬಳಸ್ಕೊಳ್ಬೋದು. ಬಟ್ ಸ್ವಲ್ಪ ಮಟ್ಟಿಗೆ ಬಳಸಿ, ಯಾಕಂದರೆ ಅದರಲ್ಲೂ ಕೂಡ ಸಿಹಿ ಅಂಶ ಇರೋದ್ರಿಂದ ಜಾಸ್ತಿನೂ ಓವರ್ ಸ್ವೀಟ್ ಆಗುತ್ತೆ. ಹಾಗಾಗಿ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಬಳಸಿದ್ರೆ ಕರೆಕ್ಟಾಗುತ್ತೆ. ಇವಾಗ ಬೆಲ್ಲ ಅದು ಕರಗಿದೆ, ನಂತರ ಅದನ್ನು ಪಕ್ಕಕ್ಕೆ ತೆಗೆದಿಟ್ಕೊಂಡಿದ್ದೀನಿ. ನಂತರ ಇವಾಗ ಪಾತ್ರೆಗೆ ನೋಡಿ 1 ಟೇಬಲ್ ಸ್ಪೂನು ನಾನಿಲ್ಲಿ ತುಪ್ಪನ ಹಾಕ್ಕೊಂಡಿದ್ದೀನಿ. ನಂತರ ರುಬ್ಬಿಟ್ಕೊಂಡಿರುವಂತಹ ಪೇಸ್ಟನ್ನ ಇವಾಗ ನಾನು ಹಾಕ್ಕೊಂಡು ಜಸ್ಟ್ ನಾನು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾವೇನು ಹುರಿಯೋದೆಲ್ಲ ಏನು ಬೇಡ, ಜಸ್ಟ್ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಹಾಗೆ ನಿಮಗೆ ತುಪ್ಪ ಬೇಡ ಅಂತಂದರೆ ಕಂಪ್ಲೀಟಾಗಿ ನೀವು ಇಲ್ಲಿ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಹಾಗೆ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಇದು ನಾನಿಲ್ಲಿ ಡೇಟ್ಸು ಮತ್ತು ಅಂದರೆ ಖರ್ಜೂರ ಕೂಡ ಬಳಸಿದ್ದೀನಿ, ಅಂದರೆ ಸ್ವೀಟ್ ಖರ್ಜೂರ, ಅದರಲ್ಲೂ ಕೂಡ ಸಿಹಿ ಅಂಶ ಇರುತ್ತೆ. ಹಾಗೆ ಕಲ್ಸಕ್ಕರೆ ಕೂಡ ಬಳಸಿದ್ದೀನಿ. ಹಾಗೆ ನಿಮ್ಗೆ ಇಷ್ಟ ಇದ್ದರೆ ಬೆಲ್ಲನ ಬಳಸಿ, ಅಥವಾ ನೀವು ಇಲ್ಲಿ ಸಕ್ಕರೆ ಕೂಡ ಬಳಸಿ. ಬಟ್ ಬೆಲ್ಲ ತುಂಬ ಒಳ್ಳೆಯದು, ಕ್ಯಾಲ್ಶಿಯಂ ಇರುತ್ತೆ ಅದರಲ್ಲೂ ಕೂಡ. ಹಾಗೆ ಅಥವಾ ನೀವಿಲ್ಲಿ ಬೇಡ ಅಂತ ಅಂದರೆ ನೀವು ಇದೇ ರೀತಿನಲ್ಲೇ ಮಾಡ್ಕೊಳ್ಳಿ, ಸಾಕಾಗತ್ತೆ. ಬೆಲ್ಲ ಸಕ್ಕರೆನ ಎರಡೂ ಸ್ಕಿಪ್ ಮಾಡಿ. ಇವಾಗ ನೋಡಿ, ಇದನ್ನು ಮಿಕ್ಸ್ ಮಾಡಿದ ನಂತರ ಇವಾಗ ನಾನು ಬೆಲ್ಲದ ನೀರನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲದಲ್ಲಿ ಕಾಮನ್ ಆಗಿ ಗೊತ್ತಿರೋ ಥರ ಅದರಲ್ಲೂ ಕೂಡ ಕಸ ಮತ್ತು ಕಲ್ಲೆಲ್ಲ ಇರುತ್ತೆ. ಹಾಗಾಗಿ ನೋಡಿ ಈ ರೀತಿಯಾಗಿ ನಾವು ಇದನ್ನು ಫಿಲ್ಟರ್ ಮಾಡಿ ಹಾಕ್ಕೊಳ್ಳೋಣ. ಈಗ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ನಾನು ಜಾರಿಗೆ ಸ್ವಲ್ಪ ನೀರನ್ನು ಸೇರಿಸಿದ್ದೆ, ಅದನ್ನು ಕೂಡ ಇವಾಗ ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಇಷ್ಟೇ ಇಷ್ಟು. ಇವಾಗ ಇದನ್ನು ಮತ್ತೊಮ್ಮೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇದನ್ನು ನಾವು ಜಸ್ಟ್ ಒಂದು 2 ನಿಮಿಷ ನಾವು ಕುದಿಸ್ಕೊಂಡ್ರೆ ಸಾಕಾಗತ್ತೆ. ನೋಡಿ ಕನ್ಸಿಸ್ಟೆನ್ಸಿ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು. ಹಾಗೆ ಇದನ್ನು ಕೈ ಬಿಡದೇನೆ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 2ರಿಂದ 3 ನಿಮಿಷ ನಾವು ಇದನ್ನು ಕುದಿಸ್ಕೊಂಡ್ರೆ ಸಾಕು. ಇವಾಗ ಇದು ಆಗ್ತಾ ಇದೆ. ಒಂದು 5ರಿಂದ 6 ನಿಮಿಷದಲ್ಲೇ ಈ ಪಾಯಸ ರೆಡಿ ಆಗಿಬಿಡುತ್ತೆ ಸ್ನೇಹಿತರೆ, ಹೆಚ್ಚೊತ್ತು ಟೈಮ್ ತಗೊಳ್ಳೋದಿಲ್ಲ. ಇವಾಗ ನೋಡಿ ಕುದಿ ಬರ್ತಾ ಇದೆ. ಇವಾಗ ನಾನು ಇದಕ್ಕೆ ನೋಡಿ 1 ಗ್ಲಾಸಷ್ಟು ನಾನು ಸ್ವಲ್ಪ ಗಟ್ಟಿ ಹಾಲನ್ನೇ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಕಾಯಿಸಿ ತಣ್ಣಗಿರುವಂತಹ ಹಾಲನ್ನೇ ನಾನಿಲ್ಲಿ ಬಳಸ್ತಾ ಇದ್ದೀನಿ.
ನೀವು ಬೇಕಾದರೆ ಅಂದರೆ ಈ ಹಾಲಿನ ಬದಲಾಗಿ ಬೇಕಾದರೆ ತೆಂಗಿನ ಹಾಲನ್ನು ಕೂಡ ಇಲ್ಲಿ ನೀವು ಬಳಸ್ಬೋದು. ಇವಾಗ ನೋಡಿ, ಹಾಲನ್ನು ಸೇರಿಸಿದ ನಂತರ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಕೈ ಬಿಡ್ದೇನೆ ಜಸ್ಟ್ 1ರಿಂದ 2 ನಿಮಿಷ ನಾವು ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಮತ್ತು ನಾವು ಹಾಲನ್ನು ಸೇರಿಸಿದ ನಂತರ ಕುದಿಸೋವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಹಾಲನ್ನು ಕೂಡ ನಾವು ಆಲ್ರೆಡಿ ಕಾಯಿಸಿರುವಂತಹ ಹಾಲನ್ನೇ ನಾವಿಲ್ಲಿ ಬಳಸಿರೋದ್ರಿಂದ ಮತ್ತೆ ನಾವೇನು ಕುದಿಸುವಂಥ ಅವಶ್ಯಕತೆ ಇಲ್ಲ. ನೋಡಿ, ಕನ್ಸಿಸ್ಟೆನ್ಸಿ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು. ಹಾಗೆಯೇ ತುಂಬ ಗಟ್ಟಿಯಾಗಿದ್ರೂ ಚೆನ್ನಾಗಿರೋದಿಲ್ಲ, ಹಾಗೆ ತುಂಬ ನೀರಾಗಿದ್ರೂ ಚೆನ್ನಾಗಿರೋದಿಲ್ಲ. ಅಂದರೆ ಇದನ್ನು ನಾವು ಒಂದು ರೀತಿನಲ್ಲಿ ಕುಡಿಯೋ ರೀತಿನಲ್ಲಿ ನಾವು ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನೀವು ಬೇಕಾದರೆ ಇದಕ್ಕೆ ಇನ್ನಷ್ಟು ಬೇಕಾದರೆ ಹಾಲನ್ನು ಸೇರಿಸ್ಕೊಳ್ಬೋದು ನಿಮ್ಗೆ ಇಷ್ಟ ಇದ್ದರೆ, ಬಟ್ ಇಷ್ಟು ಸಾಕಾಗುತ್ತೆ. ಇವಾಗ ರೆಡಿ ಆಗಿದೆ. ನಾನು ಇವಾಗ ಸ್ಟವ್ನ ಆಫ್ ಮಾಡಿ ಮುಚ್ಚಳನ ಮುಚ್ಚಿ ಒಂದು 5 ನಿಮಿಷ ಬಿಟ್ಟು ನಂತರ ನಾನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಪಾಯಸನ ಮಾಡಿದ ಕೂಡಲೇ ಸರ್ವ್ ಮಾಡ್ಕೊಳ್ಳೋದು ಬೇಡ, ಒಂದು 5 ನಿಮಿಷ ಬಿಟ್ಬಿಟ್ಟು ನಂತರ ಮಾಡ್ಕೊಳ್ಳಿ. ಆವಾಗ ತುಂಬ ಹದವಾಗಿ ಅಂದರೆ ಚೆನ್ನಾಗಿ ಬರುತ್ತೆ ಪಾಯಸ. ಕನ್ಸಿಸ್ಟೆನ್ಸಿ ನೋಡಿ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು. ಹಾಗೆ ನೀವು ಇದನ್ನು ಹಾಗೆ ಇಟ್ಟರು ಒಂದು 5-6 ಅವರ್ಸು ಖಂಡಿತ ಗಟ್ಟಿ ಆಗೋದಿಲ್ಲ. ಇದು ಎಷ್ಟಿರುತ್ತೆ ಇದೇ ರೀತಿಯಲ್ಲೇ ಇರುತ್ತೆ ಕನ್ಸಿಸ್ಟೆನ್ಸಿ. ಇವಾಗ ನಾವು ಸರ್ವಿಂಗ್ ಬೌಲಿಗೆ ಈಗ ಸರ್ವ್ ಮಾಡ್ಕೊಳ್ಳೋಣ. ನೋಡ್ಕೊಂಡ್ರಲ್ಲ ಸ್ನೇಹಿತರೆ, ಎಷ್ಟು ಈಸಿಯಾಗಿ ಮಾಡ್ಕೊಳ್ಬೋದು ಅಂತ. ಎಲ್ಲ ಪದಾರ್ಥಗಳನ್ನು ನೆನೆಸ್ಬಿಟ್ಟು ನೀವು ನಂತರ ಗ್ರೈಂಡ್ ಮಾಡಿಬಿಟ್ಟು ಒಂದು 2ರಿಂದ 3 ನಿಮಿಷ ಕುದಿಸ್ಕೊಂಡ್ರೆ ರುಚಿ ರುಚಿಯಾದಂತಹ ಆರೋಗ್ಯಕರವಾದಂತಹ ಡ್ರೈ ಫ್ರೂಟ್ಸ್ ಪಾಯಸ ರೆಡಿ ಆಗುತ್ತೆ. ಇದನ್ನು ನೀವು ತುಂಬ ದಿಢೀರಾಗಿ ಮಾಡ್ಕೊಳ್ಬೋದು. ಹಾಗೆಯೇ ದೇವ್ರ ಪೂಜೆಗೆ ನೀವು ನೈವೇದ್ಯಕ್ಕೆ ಇದನ್ನು ಇಡ್ಬೋದು. ಹಾಗೆಯೇ ಯಾರಾದರೂ ಗೆಸ್ಟ್ ಬಂದಾಗ ಒಂದು ಹೊಸ ವಿಧಾನದಲ್ಲಿ ಏನಾದರೂ ಒಂದು ಟ್ರೈ ಮಾಡೋಣ ಅಂತಂದರೆ ಖಂಡಿತವಾಗ್ಲೂ ಈ ಒಂದು ಡ್ರೈ ಫ್ರೂಟ್ಸ್ ಪಾಯಸನ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ. ಹಾಗೆ ಇಷ್ಟ ಆದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಚಾನಲ್ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ವಿಡಿಯೋನ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋನ ಮಾಡ್ಬೋದು. ನೋಡಿ, ಸರ್ವ್ ಕೂಡ ಮಾಡ್ಕೊಂಡಿದ್ದಾಗಿದೆ. ಹಾಗೆಯೇ ನಾನಿಲ್ಲಿ ಅಲಂಕಾರಕ್ಕೆ ಸ್ವಲ್ಪ ಬಾದಾಮಿ, ಗೋಡಂಬಿ ಹಾಗೆಯೇ ಪಿಸ್ತಾ ಕೂಡ ಇವಾಗ ಹಾಕಿದ್ದೀನಿ. ಹಾಗೆ ನೀವು ತಿನ್ನಬೇಕಾದ್ರೆ ಬಾಯಿ ಮಧ್ಯದಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ಗಳ ಥರ ಸಿಗ್ತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನು ಮಾಡಿರುವಂತಹ ವಿಧಾನ ನಿಮಗೆ ಇಷ್ಟ ಆದಲ್ಲಿ ಈ ಒಂದು ರೆಸಿಪಿನ ಟ್ರೈ ಮಾಡಿ ಕಮೆಂಟ್ ಮೂಲಕ ಅನಿಸಿಕೆನ ತಿಳಿಸಿ. ಹಾಗೆ ಇಲ್ಲಿ ತನಕ ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ಧನ್ಯವಾದ. Thank you.